ಆತ್ಮೀಯ ವಿದ್ಯಾರ್ಥಿಗಳೇ, ಭಾಗ 1ರಲ್ಲಿ ಒಟ್ಟು 26 ಪ್ರಶ್ನೆಗಳನ್ನು ನಾವು ಬಿಡಿಸಿದ್ದೆವು. 8ನೇ ತರಗತಿಯ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ, ಮುಖ್ಯ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಉತ್ತಮ ವಿವರಣೆಗಳೊಂದಿಗೆ ಸರಳ ವಿಧಾನದಿಂದ ನಾವು ಬಿಡಿಸ್ತಕ್ಕಂಥ ಪ್ರಯತ್ನವನ್ನು ಭಾಗ 1ರಲ್ಲಿ ಮಾಡಿದ್ದೇವೆ. ಉಳಿದಿರ್ತಕ್ಕಂಥ ಪ್ರಶ್ನೆಗಳನ್ನು ಈ ಭಾಗದಲ್ಲಿ ಅಂದರೆ ಭಾಗ 2ರಲ್ಲಿ ಮುಂದಿನ ಪ್ರಶ್ನೆಗಳನ್ನು ನಾವು ಬಿಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೇವೆ. ವಿದ್ಯಾರ್ಥಿಗಳೇ, ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೇನ್ ಪ್ರಶ್ನೆ ಸಂಖ್ಯೆ 4, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 27. ಇದರಲ್ಲಿ ಒಟ್ಟು 3 ಪ್ರಶ್ನೆಗಳಿರ್ತವೆ, 3 ಅಂಕದ ಪ್ರಶ್ನೆಗಳು. ಒಟ್ಟು 9 ಅಂಕಗಳನ್ನು ನೀವು ಈ ಹಂತದಲ್ಲಿ ಪಡಿತೀರಾ. 27ನೆಯ ಪ್ರಶ್ನೆ, 6, 8 ಮತ್ತು 18ರಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆಯನ್ನು ಕಂಡುಹಿಡಿಬೇಕಾಗುತ್ತೆ ವಿದ್ಯಾರ್ಥಿಗಳಲ್ಲಿ. ಅಂದರೆ 6, 8 ಮತ್ತು 18ರಿಂದ ಭಾಗ ಹೋಗ್ತಕ್ಕಂಥ ಅತ್ಯಂತ ಚಿಕ್ಕ ಪೂರ್ಣ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಬೇಕಾಗುತ್ತೆ. ಆ ರೀತಿ ಮಾಡಬೇಕಾದ್ರೆ ನಾವು ಮೊದಲಿಗೆ 6, 8 ಮತ್ತು 18ರ ಲಸವನ್ನು ಕಂಡುಹಿಡಿಬೇಕಾಗುತ್ತೆ. ಪರಿಹಾರ, ಇದರ ಲಸ 6, 8 ಮತ್ತು 18ರ ಲಸವನ್ನು ನಾವು ಮಾಡಿದಾಗ 2 3 6, 2 4 8, 2 9 18. ನೆಕ್ಸ್ಟ್ 3ರಿಂದ ಮಾಡ್ತಾಯಿದ್ದೀನಿ, 3 1 4 ಹಾಗೆ ಇಡ್ತಾಯಿದ್ದೀನಿ, 3 3 9. ನೆಕ್ಸ್ಟ್ 2ರಿಂದ ಮಾಡಿದಾಗ 1, 2 2 4, ಮತ್ತು 3 ಹೋಗ್ತಾಯಿಲ್ಲ ಹಾಗೆ ಇಡ್ತಾಯಿದ್ದೀನಿ. ನಂತರ ಮತ್ತೆ 3ರಿಂದ ಮಾಡ್ತಾಯಿದ್ದೀನಿ, 3 1 3, ಇದು 1ಕ್ಕೆ 1, 2ಕ್ಕೆ 2 ಹಂಗೆ ಇಡ್ತಾಯಿದ್ದೀನಿ, 3 1 3. ನೆಕ್ಸ್ಟು 2ರಿಂದ ಭಾಗ ಹೋಗುತ್ತೆ, ಸಂಪೂರ್ಣವಾಗಿ ಭಾಗ ಹೋಗ್ತಿರ್ತಕ್ಕಂಥದ್ದು. ಈಗ 6, 8 ಮತ್ತು 18ರ ಲಸ ಎಷ್ಟಾಗುತ್ತೆ ಅಂತಂದರೆ 2 2 2, ಈ 3 2 ಬರ್ಕೊಂಡಿದ್ದೀನಿ. ಆನಂತರ 3 3 ಅಷ್ಟನ್ನು ಬರ್ದೀನಿ. 2 ಇಂಟು 2 8 3 ಇಂಟು 3 ಅಂದರೆ 2 7 4, 4 7 8, 8 3 24, 24 3 72. 77ರ ಅವಿಭಾಜ್ಯ ಅಪವರ್ತನಗಳು ಯಾವ ಅಂತಂದರೆ 2 2 2 3 3. ಇವುಗಳನ್ನು ನಾವು ಗುಂಪುಗಳಾಗಿ ಮಾಡಿದಾಗ ಎರಡರ ಗುಂಪು ಮಾಡಬೇಕು, ಯಾಕಂದರೆ ಇಲ್ಲಿ ಕೇಳಿರ್ತಕ್ಕಂಥದ್ದು ವರ್ಗ ಕೇಳಿದಿರೋ ಸಂಖ್ಯೆ, ವರ್ಗ ಸಂಖ್ಯೆ ಕೇಳಿದಿರೋ ವಿದ್ಯಾರ್ಥಿಗಳೇ. ಹಾಗಾಗಿ ಎರಡರ ಗುಂಪನ್ನು ಮಾಡಬೇಕು. ಎರಡರ ಗುಂಪು ಎರಡರದ್ದು ಒಂದಿದೆ, ಮೂರು ಗುಂಪು ಎರಡರದ್ದು ಒಂದಿದೆ, ಒಂದು ಬಿಡಿಯಾಗಿ ಉಳ್ಕೊಳ್ಳುತ್ತೆ. ಹಾಗಾಗಿ ಇವೆರಡನ್ನು ಗುಣಿಸಿದಾಗ 2 3 6 ಇಂಟು 2, ಹಾಗಾದರೆ ಇಂಟು 2 ಅಂದರೆ ಇನ್ನೂ ಒಂದು ಇದಕ್ಕೆ 2 ಸಂಖ್ಯೆ ಬೇಕಾಗಿತ್ತು. 2 7 2 3 6, 6 7 12 ಆಗುತ್ತೆ ವಿದ್ಯಾರ್ಥಿಗಳು. 12 ಅಂದರೆ 12ರ ವರ್ಗ ಸಂಖ್ಯೆ ಯಾವುದು? 144. ಹಾಗಾಗಿ 72ಕ್ಕೆ ನಾವು ಇನ್ನೊಂದು 2ರಿಂದ ಗುಣಿಸಿದಾಗ ನಮಗೇನು ಬರುತ್ತೆ ಅಂದರೆ ವಿದ್ಯಾರ್ಥಿಗಳೇ, 72ಕ್ಕೆ 2ನ್ನು ಗುಣಿಸಿದಾಗ 144 ಬರುತ್ತೆ. ಹಾಗಾಗಿ 144 12ರ ಪೂರ್ಣ ವರ್ಗ ಸಂಖ್ಯೆಯಾಗಿದೆ. ಹಾಗಾಗಿ ಅತ್ಯಂತ ಚಿಕ್ಕ ಪೂರ್ಣ ವರ್ಗ ಸಂಖ್ಯೆ ಅಂದರೆ 144.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 28. ಸುವರ್ಣಳು ಒಂದು ಗಡಿಯಾರವನ್ನು 1460ಕ್ಕೆ ಕೊಂಡಳು. ಕೆಲವು ತಿಂಗಳುಗಳ ನಂತರ ಅದರ ರಿಪೇರಿಗೆ ರೂಪಾಯಿ 340 ಖರ್ಚು ಮಾಡಿ 8% ನಷ್ಟದಲ್ಲಿ ಅದನ್ನು ಮಾರಿದಳು. ಅದರ ಮಾರಿದ ಬೆಲೆ ಮತ್ತು ಅವಳಿಗಾದ ನಷ್ಟವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ಸುವರ್ಣ ಅಂತಕ್ಕಂಥ ಒಬ್ಬ ಹುಡುಗಿ ಒಂದು ಗಡಿಯಾರವನ್ನು ಕೊಂಡ್ಕೊಳ್ತಾಳೆ. ಅದನ್ನು 1460ಕ್ಕೆ ಕೊಂಡ್ಕೊಳ್ತಾಳೆ. ಕೆಲವು ತಿಂಗಳ ನಂತರ ಅದಕ್ಕೆ 340 ಖರ್ಚು ಮಾಡಿ ರಿಪೇರಿ ಮಾಡಿಸ್ತಾಳೆ. ನಂತರ ಅದನ್ನು 8% ನಷ್ಟದಲ್ಲಿ ಮಾರಿದಳು ಅಂತ ಕೇಳಿದ್ದಾರೆ. ಅಂದರೆ 8% ನಷ್ಟದಲ್ಲಿ ಮಾರ್ತಾಳೆ. ಹಾಗಾದರೆ ಅವಳಿಗಾದ ನಷ್ಟ ಎಷ್ಟು? ಹಾಗಾದರೆ ಇಲ್ಲಿ ಅವಳು ಕೊಂಡ್ಕೊಂಡಿರ್ತಕ್ಕಂಥ ಬೆಲೆಯಲ್ಲಿ ಅವಳಿಗೆ ಏನಾಗಿದೆ? ನಷ್ಟ ಆಗಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ಬನ್ನಿ ಕಂಡುಹಿಡಿಯೋಣ. 28ನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಪರಿಹಾರ. ಗಡಿಯಾರದ ಬೆಲೆ, ಕೊಂಡ ಬೆಲೆ ನಮಗೆ ಎಷ್ಟಿತ್ತಂದರೆ ಮೊದಲಿಗೆ 1460. ಅದಕ್ಕೆ ಪ್ಲಸ್ ಏನು ಮಾಡಿದ್ದೀವಿ? 340ರಿಂದ ನಾವೇನು ಮಾಡಿದ್ದೀವಿ ಅಂತಂದರೆ ಖರ್ಚು ಮಾಡಿ ರಿಪೇರಿ ಮಾಡಿದ್ದೀವಿ. ಹಾಗಾದರೆ ಒಟ್ಟು ಎಷ್ಟಾಯ್ತು ಅಂತಂದರೆ 1800 ರೂಪಾಯಿ ಆಯಿತು. ನಮಗೆ ನಷ್ಟ ಆಗಿದೆ. ಹಾಗಾಗಿ ನಷ್ಟದ ಸೂತ್ರವನ್ನು ಬಳಸ್ತಾ ಇದ್ದೀನಿ ನಾನು. ಶೇಕಡ ನಷ್ಟ is equal to ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ ಡಿವೈಡೆಡ್ ಬೈ ಕೊಂಡ ಬೆಲೆ ಇಂಟು 100. ಇದು ನಮಗೆ ಗೊತ್ತಿರತಕ್ಕಂಥ ಸೂತ್ರ ವಿದ್ಯಾರ್ಥಿಗಳೇ. ಈಗ ನಷ್ಟ ಎಷ್ಟಾಗಿದೆ? 8%ರಷ್ಟು ನಷ್ಟ ಆಗಿದೆ ವಿದ್ಯಾರ್ಥಿಗಳೇ. ಹಾಗಾಗಿ 8 ಬರಿತಾ ಇದ್ದೀನಿ. Is equal to ಕೊಂಡ ಬೆಲೆ ಎಷ್ಟಿದೆ? 1800 ಇದೆ. ಮೈನಸ್ ಮಾರಿದ ಬೆಲೆ ನಮಗೆ ಗೊತ್ತಿಲ್ಲ, ಹಾಗಾಗಿ ಮಾರಿದ ಬೆಲೆ ಹಾಗೆ ಬರಿತಾ ಇದ್ದೀನಿ. ಡಿವೈಡೆಡ್ ಬೈ ಕೊಂಡ ಬೆಲೆ ಗೊತ್ತು ನಮಗೆ 800 ಬರಿತಾ ಇದ್ದೀನಿ, ಇಂಟು 100. ಇಲ್ಲಿ ಈ ಎರಡು ಸೊನ್ನೆಗಳು ಈ ಎರಡು ಸೊನ್ನೆಗಳು ಕ್ಯಾನ್ಸಲ್ ಆಗುತ್ತೆ. ಉಳಿತಕ್ಕಂಥದ್ದು 1800 ಮೈನಸ್ ಮಾರಿದ ಬೆಲೆ. ಈಗ ನಾವು ಈ 18ನ್ನು ನಾನು ಈ ಕಡೆ ಕಳಿಸ್ತಾ ಇದ್ದೀನಿ. ಓರೆ ಗುಣಾಕಾರ ಮಾಡಿದಾಗ ಇದು ಭಾಗಾಕಾರ ಇದ್ದಿದ್ದು ಗುಣಾಕಾರ ಆಗುತ್ತೆ. 8 into 18 is equal to 1800 minus ಮಾರಿದ ಬೆಲೆ. ನಂತರ 8 18 ಎಂಟ್ಲೆ 144 is equal to 1800 minus ಮಾರಿದ ಬೆಲೆ. ನಮಗೆ ಮಾರಿದ ಬೆಲೆ ಬೇಕಾಗಿರೋದ್ರಿಂದ ನಾವು ಮಾರಿದ ಬೆಲೆಯನ್ನು ನಾನು ಹಾಗೇ ಇಡ್ತಾ ಇದ್ದೀನಿ ಇಲ್ಲಿ. ಹಾಗಾಗಿ ಮಾರಿದ ಬೆಲೆ is equal to 1800 ಇಲ್ಲೇ ಇಟ್ಟಿದ್ದೀನಿ. ಈ 14 314 44ನ್ನು ನಾನು ಈ ಕಡೆ ತಂದಾಗ ಏನಾಗುತ್ತೆ? ಪ್ಲಸ್ ಆಗಿ ಮೈನಸ್ ಆಗುತ್ತೆ. ಹಾಗಾಗಿ ಮಾರಿದ ಬೆಲೆ ನಮಗೆ ಬೇಕಾಗಿರ್ತಕ್ಕಂಥದ್ದು 1800ರಲ್ಲಿ 144ನ್ನು ನಾವು ಕಳೆದಾಗ ರೂಪಾಯಿ 1656 ರೂಪಾಯಿ ನಮಗೆ ಸಿಗುತ್ತೆ. ಹಾಗಾದರೆ ಅವಳಿಗೆ ಆಗಿರ್ತಕ್ಕಂಥ ನಷ್ಟ ಎಷ್ಟು ಅಂತಂದರೆ ಕೊಂಡ ಬೆಲೆಯಲ್ಲಿ ನಾವು ಇದನ್ನು ಕಳೆದಾಗ ನಮಗೆ ಆಗಿರ್ತಕ್ಕಂಥ ನಷ್ಟ ಸಿಗುತ್ತೆ ವಿದ್ಯಾರ್ಥಿಗಳೇ. ಕೊಂಡ ಬೆಲೆ ಒಟ್ಟು 1800 ಆಯಿತು. ಮಾರಿದ ಬೆಲೆ ನಮಗೆ ಗೊತ್ತಾಯಿತು 1656. ಹಾಗಾಗಿ ಅವಳಿಗೆ ಆಗಿರ್ತಕ್ಕಂಥ ನಷ್ಟ 144 ರೂಪಾಯಿ ನಷ್ಟವಾಗಿದೆ ವಿದ್ಯಾರ್ಥಿಗಳೇ. 8%ರ ನಷ್ಟದಲ್ಲಿ ಅಂದಿದ್ದಾರೆ. 8% ನಷ್ಟಕ್ಕೆ ಮಾರಿದಾಗ ಅವಳಿಗೆ ಆಗಿರ್ತಕ್ಕಂಥ ನಷ್ಟ ಎಷ್ಟಂದರೆ 144 ರೂಪಾಯಿ.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 29. FO is equal to 5.5 centimetre, OU is equal to 4 centimetre, UR is equal to 5 centimetre, RF is equal to 4.5 centimetre ಮತ್ತು OR is equal to 6.5 centimetre ಇರುವಂತೆ ಒಂದು ಚತುರ್ಭುಜವನ್ನು ನಾವು ರಚಿಸಬೇಕು ವಿದ್ಯಾರ್ಥಿಗಳೇ. ಆ ಚತುರ್ಭುಜದ ಹೆಸರು 4 FOUR. 4 ಬಿಂದುಗಳನ್ನು ಕೊಟ್ಟಿದ್ದಾರೆ, 4 ಬಾಹುಗಳ ಅಳತೆಯನ್ನು ಕೊಟ್ಟಿದ್ದಾರೆ ಹಾಗೂ ಒಂದು ಕರ್ಣವನ್ನು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ಗಮನಿಸಿ, 1, 2, 3, 4 ಬಾಹುಗಳನ್ನು ಕೊಟ್ಟು ಒಂದು ಕರ್ಣವನ್ನು ಕೊಟ್ಟಿದ್ದಾರೆ. ಇದನ್ನು ನೀವು ಕೈವಾರವನ್ನು ಬಳಸಿಕೊಂಡು ಕಂಡುಹಿಡಿಬೋದು ವಿದ್ಯಾರ್ಥಿಗಳು. ಕೈವಾರವನ್ನು ಬಳಸಿಕೊಂಡು ಇದರಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಬಾಹುವನ್ನು ನಾವು ಕೆಳಗಡೆ ಹಾಕಿದಾಗ ನಮಗೆ ಸರಳವಾಗಿರ್ತಕ್ಕಂಥ ಒಂದು ನಾವು ಚತುರ್ಭುಜವನ್ನು ರಚಿಸ್ಬೋದು ವಿದ್ಯಾರ್ಥಿಗಳೇ. ಬನ್ನಿ ಹಾಗಾದರೆ ನೋಡೋಣ. ಮೊದಲಿಗೆ OF ಅಂತಕ್ಕಂಥದ್ದು ಪರಿಹಾರ 29 ಸಂಖ್ಯೆ ಪ್ರಶ್ನೆಗೆ ಪರಿಹಾರವಾಗಿರ್ತಕ್ಕಂಥದ್ದು ಏನಂದರೆ OF ಅನ್ನು ಕೆಳಗಡೆ ಬರ್ಕೊಳ್ಬೇಕು. ಯಾಕಂದರೆ ಈ ಕೊಟ್ಟಿರ್ತಕ್ಕಂಥ 4 ಬಾಹುಗಳಲ್ಲಿ ದೊಡ್ಡ ಬಾಹುವನ್ನು ನಾವು ಯಾವಾಗಲೂ ಪಾದವಾಗಿ ಹಾಕಿಕೊಳ್ಬೇಕು ವಿದ್ಯಾರ್ಥಿಗಳೇ. ಹಾಗಾಗಿ 5.5 ಸೆಂಟಿಮೀಟರ್ ಪಾದವನ್ನು ಹಾಕಿದ್ದೇವೆ. ನಂತರ ನಾವು F ಬಿಂದುವಿನಿಂದ 4.5 ಸೆಂಟಿಮೀಟರ್ ಸ್ಕೈವಾರವನ್ನು ಬಿಟ್ಟು ನಾವು ಕಟ್ ಮಾಡಿದಾಗ ಇಲ್ಲಿ ಕಟ್ಟಾಗುತ್ತೆ ವಿದ್ಯಾರ್ಥಿಗಳೇ. ಸ್ಕೈವಾರವನ್ನು ತೆಗೆದುಕೊಂಡು ಕಟ್ ಮಾಡಬೇಕು. ನಾನು ಆಲ್ರೆಡಿ ರೆಡಿ ಮಾಡಿರ್ತಕ್ಕಂಥದ್ದನ್ನೇ ತೋರಿಸಿದ್ದೀನಿ. ನೀವೇನು ಮಾಡ್ಬೇಕಂತಂದರೆ F ಬಿಂದುವಿನಿಂದ ಮೇಲ್ಗಡೆ ಏನು ಮಾಡಬೇಕು, 4.5 ಸೆಂಟಿಮೀಟರ್ಗೆ ಕಟ್ ಮಾಡಬೇಕು. ನಂತರ ನಮಗೆ ಕೊಟ್ಟಿರ್ತಕ್ಕಂಥದ್ದು ಒಂದು ಕರ್ಣ ಕೊಟ್ಟಿದ್ದಾರೆ OR ಅಂತಕ್ಕಂಥದ್ದು. ಈ ಬಿಂದುವಿನಿಂದ ಇಲ್ಲಿಗೆ ನಾವು ಸೇರಿಸಬೇಕಾಗುತ್ತೆ ವಿದ್ಯಾರ್ಥಿಗಳು. ಈ ಬಿಂದುವಿನಿಂದ ನಾವು ಇಲ್ಲಿಗೆ ಏನು ಮಾಡ್ಬೇಕಂತಂದರೆ O ಮತ್ತು ಆರಿಂದ ಎಷ್ಟು ಕೊಟ್ಟಿದ್ದಾರೆ, 6.5. ಹಾಗಾಗಿ O ಬಿಂದುವಿನಿಂದ ಸ್ಕೈವಾರವನ್ನು ಇಟ್ಟು ನಾವು ಕಟ್ ಮಾಡಿದಾಗ ನಮಗೆ ಎಲ್ಲಿ ಬರುತ್ತೆ ಅಂದರೆ ವಿದ್ಯಾರ್ಥಿಗಳು ಇಲ್ಲಿ ಕಟ್ ಆಗುತ್ತೆ. ಹಾಗಾಗಿ ನಂತರ ನಾವೇನು ಮಾಡಬೇಕು, ಈ ಒಂದು ಬಿಂದುವನ್ನು ಸೇರಿಸಿದಾಗ ನಮಗೆ ಒಂದು ತ್ರಿಭುಜ ಸಿಗುತ್ತೆ, ಈ ತ್ರಿಭುಜ. ನಂತರ O ಬಿಂದುವಿನಿಂದ ಹಿಡಿದು 4 ಸೆಂಟಿಮೀಟರ್ ಮತ್ತು ಸ್ಕೈವಾರ ತಗೊಂಡು ಕಟ್ ಮಾಡಿ ಕಟ್ ಮಾಡಿದಾಗ ನಮಗೆ ಇಲ್ಲಿ ಕಟ್ಟಾಗುತ್ತೆ. ಅದಾದ ನಂತರ ನಮಗೆ ಇಲ್ಲಿ ಒಂದು ಬಿಂದು ಸಿಕ್ಕಿರುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿಂದ ನಾವು 5 ಸೆಂಟಿಮೀಟರ್ 6 ಬಿಂದುವಿನಿಂದ 5 ಸೆಂಟಿಮೀಟರ್ ಇಟ್ಟು ಸ್ಕೈವಾರವನ್ನು ತಗೊಂಡು ಕಟ್ ಮಾಡಿದಾಗ ಮತ್ತೆ ನಮಗೆ ಇಲ್ಲಿ ಕಟ್ಟಾಗುತ್ತೆ ವಿದ್ಯಾರ್ಥಿಗಳೇ. 5 ಸೆಂಟಿಮೀಟರ್ ಕಟ್ಟಾಗುತ್ತೆ. ಈ ಎಲ್ಲ ಬಿಂದುಗಳನ್ನು, ಈ ಬಿಂದುಗಳನ್ನು, ಈ ಬಿಂದುಗಳನ್ನು ಸೇರಿಸಿದಾಗ ನಮಗೆ ಸಿಗ್ತಕ್ಕಂಥ ಚತುರ್ಭುಜ ಈ ರೀತಿಯಾಗಿರುತ್ತದೆ. ಮೇನ್ ಪ್ರಶ್ನೆ ಸಂಖ್ಯೆ 5, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿರ್ತಕ್ಕಂಥ ಪ್ರಶ್ನೆಗಳು ಎಷ್ಟಂದರೆ ಒಂದು ಪ್ರಶ್ನೆ ಆಗಿರುತ್ತೆ ವಿದ್ಯಾರ್ಥಿಗಳೇ. ಅದರ ಅಂಕಗಳು 4. ಒಂದು ಪ್ರಶ್ನೆನ 4 ಅಂಕೆ ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ 30, ಒಂದು ಆಯತಾಕಾರದ ಉದ್ಯಾನವನದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ 30 ಮೀಟರ್ ಮತ್ತು 22 ಮೀಟರ್ ಅದರ ಆಗಿವೆ. ಇದರ ಸುತ್ತಲೂ ಮತ್ತು ಹೊರಗೆ 1.5 ಮೀಟರ್ ಏಕರೂಪ ಅಗಲವುಳ್ಳ ಒಂದು ಪಥವನ್ನು ನಿರ್ಮಿಸಲು ಪ್ರತಿ ಚದುರ ಮೀಟರ್ಗೆ 150 ರೂಪಾಯಿ ಖರ್ಚಾಗುತ್ತದೆ. ಈ ದರದಂತೆ ಖರ್ಚಾಗುವ ಒಟ್ಟು ಖರ್ಚನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಅಂದರೆ ಒಂದು ಆಯತಾಕಾರದ ಉದ್ಯಾನವನ ಇದೆ, ಅದರ ಉದ್ದ ಮತ್ತು ಅಗಲ ಕೊಟ್ಟಿದ್ದಾರೆ 30 ಮೀಟರ್ ಮತ್ತು 22 ಮೀಟರ್. ಅದರ ಒಳಗಡೆ ಏನು ಮಾಡಿದ್ದಾರೆ ಅಂತಂದರೆ ಒಂದು ಏಕರೂಪದ ಪಥವನ್ನು ರಚಿಸಿದ್ದಾರೆ, ಅಂದರೆ ದಾರಿಯನ್ನು ರಚಿಸಿದ್ದಾರೆ. ಆ ಪಥವನ್ನು ನಿರ್ಮಿಸಿದಾಗ ಅದರ ಆ ಉದ್ಯಾನವನಕ್ಕೂ ಹಾಗೂ ಅದರ ಒಂದು ಸುತ್ತಳತೆ ಎಷ್ಟಿದೆ ಅಂತಂದರೆ 1.5 ಮೀಟರ್ ಇದೆ. ಹಾಗಾಗಿ ಅದಕ್ಕೆ ಖರ್ಚಾಗ್ತಕ್ಕಂಥ ಒಟ್ಟು ರೂಪಾಯಿ ಎಷ್ಟು ಅಂತ ಕೇಳಿದರೆ ವಿದ್ಯಾರ್ಥಿಗಳೇ, ಬನ್ನಿ ನೋಡೋಣ. ನಾನು ಒಂದು ಕಚ್ಚಾ ಕಾಪಿಯಲ್ಲಿ ಒಂದು ಕಚ್ಚಾ ವರ್ಕನ್ನು ಮಾಡ್ಕೊಂಡಿದ್ದೇನೆ. ಅದು ಯಾವ ರೀತಿ ಇರುತ್ತೆ ಪರಿಹಾರ ನೋಡಿ. ಪರಿಹಾರ ಪ್ರಶ್ನೆ ಸಂಖ್ಯೆ 30ಕ್ಕೆ ಪರಿಹಾರ. ಒಟ್ಟು 30 ಮೀಟರ್ ಉದ್ದ, 22 ಮೀಟರ್ ಅಗಲದ ಒಂದು ಆಯತವನ್ನು ಹಾಕ್ಕೊಂಡಿದ್ದೇನೆ. ಅದನ್ನು ಸಂಪೂರ್ಣವಾಗಿ ಹಾಕಿದಾಗ ನಮಗೆ ಈ ರೀತಿ ಚಿತ್ರ ಸಿಗುತ್ತೆ. ನಂತರ 1.5 ಮೀಟರ್ ಪಥವುಳ್ಳ ಅಂತ ಹೇಳಿದ್ದಾರೆ. 1.5 ಮೀಟರ್ ಪಥವುಳ್ಳ ಏನು ಮಾಡ್ಬೇಕಂತಂದರೆ ಒಳಗಡೆ ಒಂದು ನಾವು ಮತ್ತೆ ಒಂದು ಆಯತವನ್ನು ರಚಿಸಬೇಕಾಗುತ್ತೆ. ಹಾಗಾಗಿ 1.5 ಮೀಟರ್, 1.5 ಮೀಟರ್, 1.5 ಮೀಟರನ್ನು ಬಿಟ್ಟು ನಾನು ಏನು ಮಾಡಿದ್ದೀನಿ, ಒಳಗಡೆ ಒಂದು ಪಥವನ್ನು, ಒಂದು ಆಯತವನ್ನು ರಚಿಸಿದ್ದೇನೆ. ಈ ದಾರಿಗೆ ಇದು ಪಥ, ಇದು ನಡಿಲಿಕ್ಕೆ ದಾರಿ ಮಾಡಿದ್ದಾರೆ. ಈ ಪಥಕ್ಕೆ ಎಷ್ಟು ಖರ್ಚಾಗುತ್ತೆ ಅಂದರೆ 150 ರೂಪಾಯಿ ಖರ್ಚಾಗುತ್ತಂತೆ ವಿದ್ಯಾರ್ಥಿಗಳೇ ಪ್ರತಿ ಚದರ ಮೀಟರ್ಗೆ. ಆದರೆ ಇದರ ಒಂದು ವಿಸ್ತೀರ್ಣ ಎಷ್ಟಂತ ನಮಗೆ ಗೊತ್ತಿಲ್ಲ, ಅದನ್ನು ಕಂಡುಹಿಡಿಬೇಕಾಗುತ್ತೆ. ಬನ್ನಿ, ಆಯತಾಕಾರದ ಉದ್ಯಾನವನದ ಉದ್ದ ಎಲ್ ಆಗಿರುತ್ತೆ, ಹಾಗಾಗಿ ಅದರ ಮೀಟರ್ 30 ಮತ್ತು ಅಗಲ ಎಷ್ಟಾಗಿರುತ್ತೆ ಅಂತಂದರೆ 20 ಮೀಟರ್ ಆಗಿರುತ್ತೆ ವಿದ್ಯಾರ್ಥಿಗಳೇ. ನಂತರ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಎಲ್ ಇಂಟು ಬಿ ನಿಮಗೆ ಗೊತ್ತಿರತಕ್ಕಂಥದ್ದೇ. ಅವೆರಡನ್ನು ಗುಣಿಸಿದಾಗ 660 ಚದರ ಮೀಟರ್ ಆಗುತ್ತದೆ ವಿದ್ಯಾರ್ಥಿಗಳೇ, 660 ಚದರ ಮೀಟರ್ ಆಗುತ್ತದೆ. ನಂತರ ಪಥದ ಅಗಲ ಎಷ್ಟು? 1.5 ಮೀಟರ್. ಈ ಪಥದ ಅಗಲವನ್ನು ಬಿಟ್ಟಾಗ ನಮಗೆ ಸಿಗ್ತಕ್ಕಂಥ ಒಳಗಿನ ಆಯತದ ಉದ್ದ ಮತ್ತು ಅಗಲವನ್ನು ನಾವು ಗೊತ್ತಿಡಿಬೋದು. ಅದರಲ್ಲಿ ಉದ್ದ ಎಷ್ಟಾಗುತ್ತೆ ಅಂತಂದರೆ 30 ಮೀಟ್ರ್ ಕೊಟ್ಟಿದ್ದಾರೆ. ಆ 30 ಮೀಟ್ರಲ್ಲಿ ನಮಗೆ ಏನಾಗುತ್ತೆ ಅಂತಂದರೆ ನಾವು 30 ಮೀಟ್ರಲ್ಲಿ ಪಥ ಎರಡು ಕಡೆ ನಾವು ತೆಗೆದುಕೊಂಡಾಗ 1.5 ಮೀಟರ್ ಮತ್ತು 1.5 ಮೀಟರ್. ನೋಡಿ ಇಲ್ಲಿ ಇದಕ್ಕೆ ಕೂಡ 1.5 ಮೀಟರ್ ಕಟ್ ತೆಗಿಬೇಕು, ಇಲ್ಲಿ ಕೂಡ 1.5 ಮೀಟರ್ ತೆಗಿಬೇಕು. ಆವಾಗ ಏನಾಗುತ್ತೆ ಅಂತಂದರೆ ನಮಗೆ 1.5 1.5 3 ಆಗುತ್ತೆ. ಆ 3ನ್ನು 30ರಲ್ಲಿ ಕಳೆದಾಗ 27 ಮೀಟರ್ ಸಿಗುತ್ತೆ. ನಂತರ ನಾವು ಅಗಲವನ್ನು ತೆಗೆದುಕೊಳ್ತಾ ಇದ್ದೀವಿ. ಅಗಲ ಬಿ ಅಂತ ತಗೊಳ್ತೀವಿ, ಬಿಡ್ತ್ ಅಂತ ಹೇಳಿ. ಈಗ ಒಟ್ಟು ಇದರಲ್ಲಿ ಎಷ್ಟಿದೆ ಅಂದರೆ 22 ಮೀಟರ್ ಕೊಟ್ಟಿದ್ದಾರೆ. 22 ಮೀಟ್ರಲ್ಲಿ ಕೂಡ ನಾವು ಇಲ್ಲಿ 1.5 ಮೀಟರ್ 1.5 ಮೀಟರ್ ತೆಗಿಬೇಕು, ಈ ಕಡೆಯೂ ಸಹ 1.5 ಮೀಟರ್ ತೆಗಿಬೇಕು. ಹಾಗಾಗಿ ಒಟ್ಟು ನಮಗೆ ತೆಗಿತಕ್ಕಂಥ ಉದ್ದ ಎಷ್ಟು, ಅಗಲ ಎಷ್ಟು ಅದರಲ್ಲಿ ಅಂತಂದರೆ 3 ಮೀಟರ್ ತೆಗಿತೀವಿ. 22ರಲ್ಲಿ 3 ಹೋದರೆ 19 ಮೀಟರ್ ಆಗುತ್ತೆ ವಿದ್ಯಾರ್ಥಿಗಳೇ. ಹಾಗಾಗಿ ಇವುಗಳನ್ನು ಬಿಟ್ಟು, ಈ ಪಥವನ್ನು ಬಿಟ್ಟು ನಡುವೆ ಇರತಕ್ಕಂಥ ಆಯತದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿದಾಗ 27 ಇಂಟು 19 ಆಗುತ್ತೆ. 27 ಇಂಟು 19 ಮಾಡಿದಾಗ 513 ಚದುರ ಮೀಟರ್ಗಳು ಸಿಗುತ್ತೆ ನಮಗೆ. ಒಳಗಿನ ಆಯತದ್ದು ಎಷ್ಟು ವಿಸ್ತೀರ್ಣ ಅಂತಂದರೆ 513 ಚದುರ ಮೀಟರ್. ಈಗ ನಮಗೆ ಗೊತ್ತಾಗಿರ್ತಕ್ಕಂಥದ್ದು ಏನಂತಂದರೆ ಕೇವಲ ಪಥವನ್ನು ಅಷ್ಟೇ ನಾವು ಕಂಡುಹಿಡಬೇಕಾಗುತ್ತೆ. ಇಲ್ಲಿ ಇದು ಒಳಗಿನಲ್ಲಿರ್ತಕ್ಕಂಥ ಆಯತದ ವಿಸ್ತೀರ್ಣ, ಇಲ್ಲಿ ಬಂದಿರತಕ್ಕಂಥದ್ದು ಹೊರಗಿರ್ತಕ್ಕಂಥ ಆಯತದ ವಿಸ್ತೀರ್ಣ. ಇವುಗಳ ನಡುವೆ ಒಂದು ದಾರಿ ಇದೆ. ಆ ದಾರಿಯನ್ನು ಕಂಡುಹಿಡಿಬೇಕಂತಂದರೆ ನಾವೇನು ಮಾಡ್ಬೇಕಂತಂದರೆ ಒಟ್ಟು ಇರ್ತಕ್ಕಂಥ ಉದ್ಯಾನವನದ ಚದುರ ಮೀಟರ್ಗಳಲ್ಲಿ ಒಳಗಿರ್ತಕ್ಕಂಥ ಆಯತವನ್ನು ನಾವು ಕಳೆದಾಗ, ಉದ್ಯಾನವನದ ವಿಸ್ತೀರ್ಣವನ್ನು ಕಳೆದಾಗ ನಮಗೇನು ಸಿಗುತ್ತೆ ಅಂದರೆ ನಮಗೆ ಪಥ ಅಷ್ಟೇ ಸಿಗುತ್ತೆ ವಿದ್ಯಾರ್ಥಿಗಳೇ. ಹಾಗಾಗಿ 660ರಲ್ಲಿ 513ನ್ನು ಕಳೆದ್ರೆ 147 ಚದುರ ಮೀಟರ್ಗಳು ಸಿಗುತ್ತೆ. ಈ 147 ಚದುರ ಮೀಟರ್ ಅಂತಕ್ಕಂಥದ್ದು ಆಯತದ ಒಳಗೆ ಇರ್ತಕ್ಕಂಥ ಈ ಪಥದ ದಾರಿಯ ವಿಸ್ತೀರ್ಣ ಎಷ್ಟು ಅಂತಂದರೆ 147 ಚದುರ ಮೀಟರ್ ಆಗಿರುತ್ತೆ. ಈಗ ನಮಗೆ ಕೇಳಿರ್ತಕ್ಕಂಥ ಪ್ರಶ್ನೆ, ಒಂದು ಚದರ ಮೀಟರ್ಗೆ 150 ಆದರೆ ಪ್ರತಿ ಚದರ ಮೀಟರ್ಗೆ ಎಷ್ಟು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾಗಿ ನಾವು ಅದನ್ನು ನೋಡಿದಾಗ ನಮಗೆ ಸಿಗುತ್ತೆ ವಿದ್ಯಾರ್ಥಿಗಳೇ, ಅವೆರಡನ್ನು ಗುಣಿಸ್ಬೇಕು ನಾವು. 147 ಇಂಟು 150 ಇದನ್ನು ಗುಣಿಸಿದಾಗ ರೂಪಾಯಿ 22,050 ರೂಪಾಯಿ ಖರ್ಚಾಗ್ತಕ್ಕಂಥದ್ದು. ಎಷ್ಟು ಖರ್ಚಾಗುತ್ತೆ ವಿದ್ಯಾರ್ಥಿಗಳೇ? ಒಟ್ಟು ಖರ್ಚಾಗ್ತಕ್ಕಂಥ ದುಡ್ಡು ಎಷ್ಟು ಅಂತಂದರೆ 22,050 ರೂಪಾಯಿ. 8ನೇ ತರಗತಿ ಗಣಿತ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 6. ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಕೇವಲ ಒಂದು 5 ಅಂಕದ್ದಾಗಿರುತ್ತದೆ. ಇದು ಕೂಡ ನಿಮಗೆ ಗೊತ್ತಿರ್ತಕ್ಕಂಥದ್ದೇ, ಆಲ್ರೆಡಿ ತರಗತಿಯಲ್ಲಿ ಕಲ್ತಿರ್ತೀರ. ಪ್ರಶ್ನೆ ಸಂಖ್ಯೆ 31, ಶ್ವೇತಾಳು ಒಂದು ದಿನದಲ್ಲಿ ತನ್ನ ಸಮಯವನ್ನು ವಿವಿಧ ಚಟುವಟಿಕೆಗಳಿಗಾಗಿ ಈ ಕೆಳಗಿನಂತೆ ವ್ಯಯಿಸುತ್ತಾಳೆ. ಚಟುವಟಿಕೆಗಳು ಯಾವಂದರೆ ಶಾಲೆ, ಗೃಹ ಕಾರ್ಯ, ಆಟ, ನಿದ್ರೆ, ಇತರೆ. ಅಲ್ಲಿ ಕಳೀತಕ್ಕಂಥ ಸಮಯ ಎಷ್ಟು ಅಂದರೆ 6 ಗಂಟೆ ಶಾಲೆಗೆ, ಗೃಹ ಕಾರ್ಯಕ್ಕೆ 4 ಗಂಟೆ, ಆಟಕ್ಕೆ 3 ಗಂಟೆ, ನಿದ್ರೆಗೆ 8 ಗಂಟೆ ಹಾಗೂ ಇತರೆಗೆ 3 ಗಂಟೆಯನ್ನು ಕಳೆಯುತ್ತಾಳೆ ವಿದ್ಯಾರ್ಥಿಗಳೇ. ಈ ದತ್ತಾಂಶಕ್ಕೆ ಒಂದು ಪೈ ನಕ್ಷೆಯನ್ನು ರಚಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ಕೊಟ್ಟಿರ್ತಕ್ಕಂಥ ಚಟುವಟಿಕೆಗಳನ್ನು ಬಳಸಿಕೊಂಡು ಒಂದು ಪೈ ನಕ್ಷೆಯನ್ನು ಬಳಸಬೇಕು. ಇಲ್ಲಿ ನಿಮಗೆ ಪೈ ನಕ್ಷೆಯನ್ನು ಬರೆಯೋದನ್ನು ಹೇಳ್ಕೊಟ್ಟಿರ್ತಾರೆ ಶಿಕ್ಷಕರು. ಬನ್ನಿ ನೋಡೋಣ ಹಾಗಾದರೆ. ಪರಿಹಾರ. ಪೈ ನಕ್ಷೆಯನ್ನು ಬರೆಯೋದಕ್ಕಿಂತ ಮುಂಚೆ ನಾವು ಈ ರೀತಿ ಕೋಷ್ಟಕವನ್ನು ರಚಿಸಿಕೊಳ್ಬೇಕಾಗುತ್ತೆ. ಚಟುವಟಿಕೆಗಳು, ಸಮಯ, ಭಿನ್ನರಾಶಿ ಹಾಗೂ ಕೋನ. ಚಟುವಟಿಕೆಗಳನ್ನು ಬರ್ಕೊಳ್ತಾ ಇದ್ದೀನಿ. ಶಾಲೆ, ಗೃಹ ಕಾರ್ಯ, ಆಟ, ನಿದ್ರೆ, ಇತರೆ ಮತ್ತು ಒಟ್ಟು ಚಟುವಟಿಕೆಗಳು. ಎಷ್ಟು ಚಟುವಟಿಕೆಗಳಿದ್ದಾವೆ ಅಂತಂದರೆ 1, 2, 3, 4, 5, 5 ಚಟುವಟಿಕೆಗಳಿದ್ದಾವೆ. ಒಂದೊಂದು ಸಮಯಕ್ಕೆ ಕಳೆದಿರ್ತಕ್ಕಂಥ ಸಮಯ ಎಷ್ಟು ಅಂತಂದರೆ 6 ಗಂಟೆ, 4 ಗಂಟೆ, 3 ಗಂಟೆ, 8 ಗಂಟೆ, 3 ಗಂಟೆ. ಒಟ್ಟು ಗಂಟೆಗಳು ಎಷ್ಟಾಯಿತು? ಇವುಗಳನ್ನು ನಾವು ಕೂಡಿಸಿದಾಗ 24 ಗಂಟೆ ಆಯಿತು ವಿದ್ಯಾರ್ಥಿಗಳೇ. ಅಷ್ಟು ಗಮನಿಸಿ, 6 4 10, 10 3 13, 13 8 21, 21 3 24, ಒಟ್ಟು 24 ಗಂಟೆಗಳಾಯಿತು. ಅಂದರೆ ಒಂದು ದಿನದಲ್ಲಿ ಆಗಿರ್ತಕ್ಕಂಥ ಚಟುವಟಿಕೆ ವಿದ್ಯಾರ್ಥಿಗಳೇ ಇದು.
ಈಗ ಭಿನ್ನರಾಶಿಯಲ್ಲಿ ನೋಡೋಣ. ಒಟ್ಟು ಗಂಟೆಗಳೆಷ್ಟು? 24ರಿಂದ ನಾವೇನು ಮಾಡ್ಬೇಕಂತಂದರೆ 6ರಿಂದ 24ನ್ನು ಭಾಗಿಸಬೇಕಾಗುತ್ತೆ. ಈ 6 ಡಿವೈಡೆಡ್ ಬೈ 24. ಈಗ 6 ಒಂದಲೇ 6, 6 ನಾಲ್ಕಲೆ 24, 1/4. ನಂತರ ಇದನ್ನು 1/4 ಇಂಟು ಕೋನದಲ್ಲಿ ಬರ್ಕಂದಾಗ ಒಂದು ವೃತ್ತ ಅಂತ ಪೈನಕ್ಷೆ ಅಂದರೆ ವೃತ್ತವನ್ನು ರಚಿಸಬೇಕಾಗುತ್ತೆ. ಆ ವೃತ್ತದಲ್ಲಿ 360 ಡಿಗ್ರಿ ಇರುತ್ತೆ. 1 ಡಿವೈಡ್ ಬೈ 4 ಇಂಟು 360, 4 ಒಂದಲೇ 4, 4 ಒಂಬತ್ತಲೆ 36, ಈ ಸೊನ್ನೆಗೆ ಸೊನ್ನೆ 90 ಡಿಗ್ರಿ ಆಯಿತು. ನಂತರ 4 ಗಂಟೆಗೆ ಬರ್ತಾ ಇದ್ದೀನಿ. ಗೃಹ ಕಾರ್ಯ 4 ಡಿವೈಡ್ ಬೈ 24, 4 ಒಂದಲೇ 4, 4 ಆರಲೆ 24 ಆಯಿತು, 1/6 ಆಯಿತು ವಿದ್ಯಾರ್ಥಿಗಳ ಭಿನ್ನರಾಶಿಯಲ್ಲಿ. ನಂತರ ಇದನ್ನು ನಾವು ಕೋನದಲ್ಲಿ ಬರೆದಾಗ ಏನಾಗುತ್ತೆ ಅಂತಂದರೆ 1/6 ಇಂಟು 360 ಡಿಗ್ರಿ. ಇಲ್ಲಿ 1/6 ಅಂತಕ್ಕಂಥದ್ದು ಭಿನ್ನರಾಶಿದು, ಇದು ಒಟ್ಟು ಮೊತ್ತ ಆಗಿರ್ತಕ್ಕಂಥದ್ದು ವೃತ್ತದ ಒಳಕೋನಗಳ ಮೊತ್ತ. ಈಗ 6 ಒಂದಲೇ 6, 6 ಆರಲೆ 36 ಆಗುತ್ತೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಮುಂದೆ ಒಂದು ಸೊನ್ನೆ ಇದೆ, 60 ಡಿಗ್ರಿ ಆಗುತ್ತೆ. ನಂತರ ಆಟ 3 ಗಂಟೆ, 3 ಡಿವೈಡ್ ಬೈ 24 is equal to 3 ಒಂದಲೇ 3, 3 ಎಂಟ್ಲೆ 24, ಹಾಗಾಗಿ 1/8 ಬರುತ್ತೆ. ಈ 1/8 ಕೋನದಲ್ಲಿ ನಾವು ಪರಿವರ್ತನೆ ಮಾಡಿದಾಗ 1/8 into 360 degree is equal to 8 ಒಂದಲೇ 8, 8 ನಾಲ್ಕಲೆ 32 ಆಗುತ್ತೆ, 8 ನಾಲ್ಕಲೆ 32, ಇನ್ನು ಎಷ್ಟು ಉಳಿತು ಅಂತಂದರೆ 4 ಉಳಿತು, 40 ಆಯಿತು ವಿದ್ಯಾರ್ಥಿಗಳೇ. 8 ಐದಲೇ 40, ಒಟ್ಟು 45 ಡಿಗ್ರಿ ಕೋನ ಉಂಟಾಗುತ್ತೆ ವಿದ್ಯಾರ್ಥಿಗಳೇ. ನಂತರ ನಿದ್ರೆ 8 ಗಂಟೆ, 8 ಡಿವೈಡ್ ಬೈ 24 is equal to 8 ಒಂದಲೇ 8, 8 ಮೂರಲೇ 24, 1/3 ಬರುತ್ತೆ ವಿದ್ಯಾರ್ಥಿಗಳೇ. 1/3 ಇಂಟು 360 ಮಾಡಿದಾಗ ಉಂಟಾಗ್ತಕ್ಕಂಥ ಕೋನ 120 ಡಿಗ್ರಿ. ಅದೇ ರೀತಿ ಇತರೆ 3/24 is equal to 1/8, 3 ಒಂದಲೇ 3, 3 ಎಂಟು 24, ಹಾಗಾಗಿ 1/8 ಬರುತ್ತೆ. ಇದನ್ನು ಕೋನಕ್ಕೆ ಪರಿವರ್ತನೆ ಮಾಡಿದಾಗ 1 ಡಿವೈಡ್ ಬೈ 8 ಇಂಟು 360, 8 ಒಂದಲೇ 8, 8 ನಾಲ್ಕಲೆ 32, 5 ಉಳಿತು 55, 5 4 ಉಳಿತು 50 ಆಯಿತು, 8 ಐದಲೇ 40, ಒಟ್ಟು 45 ಡಿಗ್ರಿ. ಈಗ ಈ ಒಟ್ಟು ಕೋನವನ್ನು ನಾವು ಕೂಡಿಸಿದಾಗ ನಮಗೆ 360 ಬರಬೇಕು ವಿದ್ಯಾರ್ಥಿಗಳೇ. ನೋಡಿ, ಇಲ್ಲಿರ್ತಕ್ಕಂಥದ್ದು 5 ಮತ್ತು 5, 5 5 ಕೂಡಿಸಿದಾಗ 10 ಆಗುತ್ತೆ, 10ಕ್ಕೆ 0, ದಶಕ 1, 1 4 5, 5 2 7, 7 4 11, 11 6 17, 17 5 26, 26ಕ್ಕೆ 6 ದಶಕ 2, 2 1 3, 360 ಡಿಗ್ರಿ. ಒಟ್ಟು ಕೋನ ಎಷ್ಟಾಯ್ತು ರೀ? 360 ಡಿಗ್ರಿ ಆಯಿತು. ಹಾಗಾದರೆ ನಿಮಗೆ ಗೊತ್ತಿರ್ತಕ್ಕಂಥದ್ದು ಒಂದು ವೃತ್ತದಲ್ಲಿರ್ತಕ್ಕಂಥ ಕೋನ ಎಷ್ಟಂತಂದರೆ 360 ಡಿಗ್ರಿ. ಈಗ ನಾವು ಕೋನ ಮಾಪಕವನ್ನು ಸ್ಕೈವರನ್ನು ಬಳಸಿ ಒಂದು ವೃತ್ತವನ್ನು ಹಾಕಿಕೊಂಡಿದ್ದೇವೆ. ಆ ವೃತ್ತದಲ್ಲಿ ಕೇಂದ್ರ ಬಿಂದು ಇದಾಗಿರ್ತದೆ. ಇಲ್ಲಿಂದ ನಾವು ಮೊದಲಿಗೆ 90 ಡಿಗ್ರಿ ಒಂದು ಕೋನವನ್ನು ತ್ರಿಜ್ಯವನ್ನು ಹೇಳ್ಕೊಳ್ಬೇಕು. ಇಲ್ಲಿಂದ ವೃತ್ತದಿಂದ ವೃತ್ತ ಕೇಂದ್ರಕ್ಕೆ ಒಂದು ತ್ರಿಜ್ಯವನ್ನು ಹೇಳ್ಕೊಂಡಾಗ ನಮಗೆ ಒಂದು ಗೆರೆ ಸಿಗುತ್ತೆ. ಆ ಗೆರೆಯಿಂದ ನಾವು ಏನು ಮಾಡ್ಬೇಕಂತಂದರೆ ವಿದ್ಯಾರ್ಥಿಗಳೇ, 90 ಡಿಗ್ರಿಯನ್ನು ಮೊದಲಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. 90 ಡಿಗ್ರಿ ಶಾಲೆ ಬಂದಿದೆ, ಎಷ್ಟಿದೆ ಅಂದರೆ 90 ಡಿಗ್ರಿ ಇದೆ ಶಾಲೆ, ಹಾಗಾಗಿ ಶಾಲೆ 90 ಡಿಗ್ರಿ ಹಾಕಿದ್ದೀನಿ. ನಂತರ 60 ಡಿಗ್ರಿ, ಇಲ್ಲಿಂದ ಕೋನ ಮಾಪಕವನ್ನು ಇಟ್ಟು ನೀವು 60 ಡಿಗ್ರಿ, ನಂತರ 45, ನಂತರ 120, ನಂತರ 45 ಡಿಗ್ರಿ. ಈ ರೀತಿಯಾಗಿ ಒಂದು ಪೈ ನಕ್ಷೆಯನ್ನು ರಚಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇಷ್ಟು ಮಾಡಿದರೆ ನಿಮಗೆ ಸಂಪೂರ್ಣ 5 ಅಂಕಗಳು ಸಿಗುತ್ತವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಹಾಗೂ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ನಿಮ್ಮ ಸಹಕಾರ ಸದಾ ನಮಗೆ ಬೇಕು. ಹಾಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ಮುಂದಿನ ಮತ್ತೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆದರೆ ನಿಮಗೆ ಮುಂದೆ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ಸಿಗುತ್ತವೆ ವಿದ್ಯಾರ್ಥಿಗಳೇ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.